ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿನ್ನ ಹೃದಯವನ್ನು ಕಾಪಾಡಿಕೋ. ಅದಕ್ಕೆ ಆಧಾರ ವಾಕ್ಯ ಜ್ಞಾನೋಕ್ತಿಗಳು 4ನೇ ಅಧ್ಯಾಯ 23ನೇ ವಚನ. ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವವು. ಈ ವಾಕ್ಯವು ನಮಗೆ ಒಂದು ಮಹತ್ವದ ಸಂಗತಿಯನ್ನು ಕಲಿಸಿಕೊಡುತ್ತದೆ. ನಮ್ಮ ಹೃದಯವೆಂಬುದು ಸಾಧಾರಣವಾದ ಅಂಗವಲ್ಲ. ನಮ್ಮ ಚಿಂತನೆಗಳು, ನಿರ್ಧಾರಗಳು, ಭಾವನೆಗಳು ಮತ್ತು ಆತ್ಮೀಕ ಜೀವನದ ಒಂದು ಕೇಂದ್ರವಾಗಿದೆ. ನದಿಯ ಮೂಲವನ್ನು ಹೇಗೆ ಶುದ್ಧವಾಗಿ ಕಾಪಾಡಿದರೆ ಅದರ ಹರಿವು ಶುದ್ಧವಾಗಿರುತ್ತದೋ ಹಾಗೆ ನಮ್ಮ ಹೃದಯವನ್ನು ಶುದ್ಧವಾಗಿಟ್ಟುಕೊಂಡ್ರೆ ನಮ್ಮ ಜೀವನದ ಹರಿವು ಶುದ್ಧವಾಗಿರುತ್ತದೆ. ಹೃದಯವನ್ನು ಕಾಪಾಡಿಕೋ, ಅದರಲ್ಲಿ ಜೀವಧಾರೆಗಳು ಹೊರಡುತ್ತದೆ ಎಂಬುದಾಗಿ ಹೇಳುವಾಗ ಕೇವಲ ಹೃದಯ ಮಾತ್ರವಲ್ಲ, ನಮ್ಮ ಕಣ್ಣು, ಕಿವಿ, ಮನಸ್ಸಿಗೆ ಏನೆಲ್ಲ ಅದು ಕ್ರಿಯೆ ಮಾಡ್ತದೆ ಎಲ್ಲವೂ ಹೃದಯದಿಂದಲೇ ಆರಂಭವಾಗ್ತದೆ. ಸರಳವಾಗಿ ಹೇಳೋದಾದರೆ, ನಿಮ್ಮ ಹೃದಯವನ್ನು ಕಾಪಾಡು, ಒಳಗೆ ಹೇಗಿದೆಯೋ ಅದು ಹೊರಗೆ ಹಾಗೆಯೇ ಕಾಣಿಸ್ತದೆ. ಒಂದು ಉದಾಹರಣೆ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೆ. ಒಂದು ಗ್ರಾಮದಲ್ಲಿ ಒಂದು ದೊಡ್ಡ ಬೇವಿನ ಮರ ಇತ್ತು. ಅನೇಕ ವರ್ಷಗಳಿಂದ ದೃಢವಾಗಿ ಬೆಳೆದು ನಿಂತಿತ್ತು. ಜನರು ಅದರೊಳಗೆ ವಿಶ್ರಾಂತಿ ಪಡೆಯುತ್ತಿದ್ದರು, ಪ್ರಾಣಿಗಳನ್ನು ಕಟ್ತಾ ಇದ್ರು, ಕೆಲವರು ಮಲಗ್ತಾ ಇದ್ದರು. ಬಿರುಗಾಳಿ, ಮಳೆ, ಮಿಂಚು ಯಾವುದೂ ಆ ಮರವನ್ನು ಕದಲಿಸಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ದಿಢೀರೆಂಬುದಾಗಿ ಆ ದೊಡ್ಡ ಮರ ಬಿದ್ದೇ ಹೋಯಿತು. ನೋಡಿದಾಗ ಆ ಮರದ ಒಳಗಡೆ ಜೀರುಂಡೆ, ಚಿಕ್ಕ ಚಿಕ್ಕ ಹುಳಗಳು ಅದನ್ನು ತಿಂದು ಆ ಮರದ ಶಕ್ತಿಯನ್ನು ಕಡಿಮೆ ಮಾಡಿ ಬೀಳಿಸಿ ಬಿಡ್ತು. ನೋಡ್ರಿ, ನಮ್ಮ ಜೀವನದಲ್ಲಿ ಕೂಡ ಹಾಗೆ. ನಮ್ಮ ಬೀಳುವಿಕೆ ಹೊರಗಿನಿಂದ ಆರಂಭವಾಗುವುದಿಲ್ಲ, ಒಳಗಿನಿಂದ ಆರಂಭವಾಗ್ತದೆ. ನಮ್ಮ ಜೀವಿತದಲ್ಲಿ ಸಹ ಚಿಕ್ಕ ಚಿಕ್ಕ ಪಾಪಗಳಿಗೆ, ಚಿಕ್ಕ ಚಿಕ್ಕ ಕೆಟ್ಟ ಆಲೋಚನೆಗಳಿಗೆ ನಾವು ಸ್ಥಳವನ್ನು ಕೊಡುವುದಾದರೆ ಅದು ಒಳಗಡೆ ನಿಮ್ಮನ್ನು ತಿಂದು ತಿಂದು ಒಂದಲ್ಲ ಒಂದು ದಿವಸ ಅದು ನಿಮ್ಮನ್ನು ಏನು ಮಾಡುತ್ತದೆ ಅಂತ ಹೇಳಿದ್ರೆ ಸಾಯಿಸಿ ಬಿಡ್ತದೆ. ಆದುದರಿಂದ ನಾವೇನು ಮಾಡಬೇಕಂತ ಹೇಳಿದ್ರೆ, ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಜಾಗ್ರತೆ ಉಳ್ಳವರಾಗಿರಬೇಕು. ಅದಕ್ಕೆ ದೇವರ ವಚನ ಹೇಳ್ತದೆ, ನಿನ್ನ ಹೃದಯವನ್ನು ಜಾಗರೂಕತೆಯಿಂದ ಕಾಪಾಡಿಕೋಪ. ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 14ನೇ ವಚನ ಹೇಳ್ತದೆ, ಪ್ರತಿಯೊಬ್ಬನು ತನ್ನಲ್ಲಿರುವ ಆಶಪಾಶದಿಂದ ಎಳೆಯಲ್ಪಟ್ಟು ಮರಳುಗೊಳ್ಳುತ್ತಾನಂತೆ. ಪ್ರೀತಿಯುಳ್ಳ ದೇವಜನರೇ, ಹೊರಗೆ ಪರಿಶುದ್ಧರೆಂಬುದಾಗಿ ಕಾಣಿಸಿಕೊಂಡ್ರು ಒಳಗೆ ಪಾಪದಿಂದ ಕೊಳೆತು ಹೋದ ಹೃದಯ ಇದ್ದರೆ ಅದು ಸುಣ್ಣ ಹಚ್ಚಿದ ಸಮಾಧಿ ಅಂತ ಇರ್ತದೆ. ಇನ್ನೊಂದು ಸಾರಿ ಹೇಳ್ತಾನೆ, ಹೊರಗಡೆ ಪರಿಶುದ್ಧವಾಗಿ ಕಾಣಿಸಿಕೊಂಡ್ರು ಒಳಗೆ ಪಾಪದಿಂದ ಕೊಳೆತು ಹೋದ ಹೃದಯ ಇದ್ದರೆ ಅದು ಸುಣ್ಣ ಹಚ್ಚಿದ ಸಮಾಧಿ ಅಂತ ಇರ್ತದೆ. ಹೃದಯವನ್ನು ಕಾಯ್ದುಕೊಳ್ಳದೇ ಹೋದರೆ ಪಾಪದ ಮೇಲೆ ಪಾಪ ಮಾಡುತ್ತಾ ಕೊನೆಗೆ ಹೃದಯ ಮೊಂಡಾಗಿ ಕಠಿಣವಾಗಿ ಹೋಗ್ತದೆ. ಪವಿತ್ರಾತ್ಮ ನಮಗೆ ಪ್ರತಿ ದಿವಸ ಎಚ್ಚರಿಸ್ತಾ ಇರ್ತಾರೆ. ಅವರ ಧ್ವನಿಯನ್ನು ನಿರ್ಲಕ್ಷಿಸಬೇಡ್ರಿ. ಪಾಪವು ಈ ಜೀರುಂಡೆಯಂತೆ ಆರಂಭದಲ್ಲೇ ತಡಿಬೇಕ್ರಿ. ಆರಂಭದಲ್ಲೇ ಅದು ಬರಲಿಕ್ಕೆ ಬಿಡಲೇಬಾರ್ದು. ಪ್ರತಿದಿನವೂ ದೇವರ ವಚನ, ಪ್ರಾರ್ಥನೆ, ಪವಿತ್ರಾತ್ಮನ ಮಾರ್ಗದರ್ಶನ ಕೇಳಬೇಕು. ನಮ್ಮ ಹೃದಯವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ನಮ್ಮ ಹೃದಯವನ್ನು ಕಾಪಾಡಿದರೆ ನಮ್ಮ ರಕ್ಷಣೆಯು, ಪರಿಶುದ್ಧತೆಯು, ಶಾಂತಿಯು ಕಾಪಾಡಲ್ಪಡ್ತದೆ. ಆದುದರಿಂದ ನಮ್ಮ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ದಿನ ನಮ್ಮ ಜೊತೆಯಲ್ಲಿ ನೀವು ಮಾತನಾಡಿದ್ದೀರಾ, ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೊ ಎಂಬುದಾಗಿ. ಹೌದು ಸ್ವಾಮಿ, ಇಂದಿನಿಂದ ನಮ್ಮ ಹೃದಯವನ್ನು ಕಾಪಾಡಿಕೊಂಡು ಒಂದು ಪರಿಶುದ್ಧವಾದ ಜೀವಿತವನ್ನು ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ನಮ್ಮ ಒಳಗಡೆ ಚಿಕ್ಕ ಹುಳುವಿನಂತೆ, ಜೀರುಂಡೆಯಂತೆ ಬರುವಂಥ ಅನೇಕ ಪಾಪದ ಕಾರ್ಯಗಳ ಹತ್ತಿರಕ್ಕೂ ಬರಬಾರ್ದಪ್ಪ. ಆ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ನಾವು ದೇವರೇ ಅಲೌ ಮಾಡಬಾರ್ದು ಸ್ವಾಮಿ. ನೀವು ತಾನೇ ನಮಗೆ ಕೃಪೆ ಕೊಡ್ರಿ, ಬಲ ಕೊಡ್ರಿ, ನಾವು ಇನ್ನೂ ಪರಿಶುದ್ಧವಾಗಿ ಜೀವಿಸಬೇಕು. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಮ್ಮ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳೋಣ. ಈ ದೇವರ ವಚನಗಳು ನಿಮಗೆ ಆಶೀರ್ವಾದವಾಗಿತ್ತೆಂಬುದಾಗಿ ನಾನು ನಂಬ್ತೇನೆ. ಈ ಸೇವೆಗಾಗಿ ಪ್ರಾರ್ಥಿಸ್ತಾ ಇದ್ದೀರಾ, ಅನೇಕರು ದೇವರ ರಾಜ್ಯಕ್ಕಾಗಿ ಬಿತ್ತುತ್ತಾ ಇದ್ದೀರಾ, ನಿಮಗಾಗಿ ಪ್ರೇಯರ್ ಮಾಡ್ತಾ ಇದ್ದಾನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ.
ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.